ವನ್ಯಜೀವಿಗಳ ಪಾಲಿಗೆ ಶನಿವಾರ ಬೇಸರದ ದಿನ ಅಂತನ್ಬೋದು. ವಿವಿಧೆಡೆ ಒಂದು ಒಂದು ಕಡೆ ಹುಲಿ ಸತ್ತಿದೆ, ಒಂದು ಕಡೆ ಚಿರತೆ ಸತ್ತಿದೆ, ಇನ್ನೊಂದು ಕಡೆ ಎರಡು ಆನೆಯ ಕಳೇಬರ ಸಿಕ್ಕಿದೆ. ಬಿ ಆರ್ ಟಿ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯ ಲೊಕ್ಕನಹಳ್ಳಿ ಪಶ್ಚಿಮ ವಲಯದ ಗುಂಡಾಲ್ ಅಣೆಕಟ್ಟೆ ಬಳಿ ಸುಮಾರು ಏಳರಿಂದ ಎಂಟು ವರ್ಷದ ಹುಲಿಯೊಂದು ಸಹಜವಾಗಿ ಮೃತಪಟ್ಟಿದೆ. ಗುಂಡಾಲ್ ಅಣೆಕಟ್ಟೆ ಬಳಿ ಅರಣ್ಯ ಸಿಬ್ಬಂದಿ ಗಸ್ತಿನಲ್ಲಿರುವ ಸಂದರ್ಭದಲ್ಲಿ ಹುಲಿ ಮೃತಪಟ್ಟಿರುವುದು ಕಂಡುಬಂದಿದೆ. ವಿಷಯವನ್ನು ತಿಳಿದ B R T D F O Deepa J contractor ಸಿಬ್ಬಂದಿಯೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರದ ಮಾರ್ಗಸೂಚಿಯಂತೆ ಮರಣೋತ್ತರ ಪರೀಕ್ಷೆಯನ್ನು ನಡೆಸಲಾಯಿತು. ಸುಮಾರು ಏಳರಿಂದ ಎಂಟು ವರ್ಷದ ಹೆಣ್ಣು ಹುಲಿ ಮೃತಪಟ್ಟಿದೆ. ಮೃತ ಹುಲಿಯಿಂದ ಉಗುರು ಮತ್ತು ಹಲ್ಲುಗಳು ಬೇರ್ಪಟ್ಟಿರುವುದಿಲ್ಲ. ಇದೊಂದು ಸಹಜ ಸಾವಾಗಿದೆ ಎಂದು ತಿಳಿದು ಬಂದಿದೆ. ಪ್ರಕರಣಗಳಲ್ಲಿ ಪೊನ್ನಂಪೇಟೆ ಮತ್ತು ವಿರಾಜಪೇಟೆ ವ್ಯಾಪ್ತಿಯಲ್ಲಿ ಶನಿವಾರ ಎರಡು ಕಾಡಾನೆಗಳ ಕಳೇಬರ ಪತ್ತೆಯಾಗಿದೆ. ಅರವತ್ತೊಕ್ಲು ಗ್ರಾಮದಲ್ಲಿ ವಿದ್ಯುತ್ ಸ್ಪರ್ಶಿಸಿ ಹತ್ತು ವರ್ಷದ ಗಂಡು ಕಾಡಾನೆ ಮೃತಪಟ್ಟರೆ, ಒಂಟಿಯಂಗಡಿ ಪಚ್ಚಾಟ್ ಎಂಬಲ್ಲಿ ಕೆರೆಗೆ ಬಿದ್ದು ಇಪ್ಪತ್ತು ವರ್ಷದ ಕಾಡಾನೆ ಅಸುನೀಗಿದೆ. ಅರವತ್ತೊಕ್ಲು ಗ್ರಾಮದಲ್ಲಿ ವಿದ್ಯುತ್ ಸ್ಪರ್ಶದಿಂದ ಸುಮಾರು ಹತ್ತು ವರ್ಷದ ಕಾಡಾನೆ ಮೃತವಾಗಿದ್ದು, ಎರಡು ದಿನಗಳ ಹಿಂದೆ ಸಾವಾಗಿರಬಹುದು ಎಂದು ಅಂದಾಜಿಸಲಾಗಿದೆ. ಸ್ಥಳಕ್ಕೆ ತಿತಿಮತಿ ಎಸ್ ಎಫ್ ಗೋಪಾಲ್, ಪೊನ್ನಂಪೇಟೆ ವಲಯ ಅರಣ್ಯಾಧಿಕಾರಿಗಳ ತಂಡ ಭೇಟಿ ನೀಡಿ ಕ್ರಮಕ್ಕೆ ಮುಂದಾಗಿದೆ. ಈಶ್ವರರಾವ್ ಎಂಬುವರಿಗೆ ಸೇರಿದ ಕಾಫಿ ತೋಟದಲ್ಲಿ ದುರ್ಘಟನೆ ನಡೆದಿದ್ದು, ಹನ್ನೊಂದು ಕೆವಿ ವಿದ್ಯುತ್ ಮಾರ್ಗದ ತಂತಿ ಕಬ್ಬಿಣ ಕಬ್ಬಿಣದ ಕಂಬಕ್ಕೆ ತಾಕಿದ ಪರಿಣಾಮ ಆನೆ ಕಂಬ ಸ್ಪರ್ಶಿಸಿದ ಸ್ಥಳದಲ್ಲೇ ಕುಸಿದು ಬಿದ್ದು ಪ್ರಾಣ ಬಿಟ್ಟಿದೆ ಎನ್ನಲಾಗಿದೆ. ಅಮ್ಮತ್ತಿ ಸಮೀಪದ ಪಚಾಟ್ ಎಂಬಲ್ಲಿ ಮುಕಟ್ಟೀರ ನಂದ ಅವರಿಗೆ ಸೇರಿದ ಕೆರೆಯಲ್ಲಿ ಕಾಡಾನೆ ಮೃತಪಟ್ಟಿದ್ದು, ಕೆರೆಗೆ ಇಳಿದಿರುವ ಆನೆ ಮೇಲೆ ಬರಲಾಗದೆ ಸಾವಿಗೀಡಾಗಿರಬಹುದು ಎಂದು ಅಂದಾಜಿಸಲಾಗಿದೆ. ಸ್ಥಳಕ್ಕೆ ವಿರಾಜಪೇಟೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಕಳೇಬರವನ್ನು ಹೊರತೆಗೆದರು. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ವ್ಯಾಪ್ತಿಯ ನೇನೆಕಟ್ಟೆ ಗ್ರಾಮದ ಬಳಿ ಸುಮಾರು ಮೂರರಿಂದ ನಾಲ್ಕು ವರ್ಷದ ಹೆಣ್ಣು ಚಿರತೆಯೊಂದು ಮರ ಏರುವ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ ಮೃತಪಟ್ಟಿದೆ. ಘಟನಾ ಸ್ಥಳಕ್ಕೆ ಗುಂಡ್ಲುಪೇಟೆ ವಲಯ ಆರ್ ಎಫ್ ಒ ಹಾಗೂ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಪಶುವೈದ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದರು. ವಿದ್ಯುತ್ ಕಂಬದಿಂದ ಹಾದು ಹೋಗಿದ್ದ ತಂತಿಯು ಮರದ ಮಧ್ಯಭಾಗದಲ್ಲಿ ಹಾದು ಹೋಗಿದ್ದು, ಚಿರತೆ ಮರದ ಮೇಲೆ ಏರುವ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ ಮೃತಪಟ್ಟಿ ಮೃತಪಟ್ಟಿರುವುದು ದೃಢಪಟ್ಟಿದೆ. ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರದ ಮಾರ್ಗಸೂಚಿಯಂತೆ ಮರಣೋತ್ತರ ಪರೀಕ್ಷೆ ನಡೆಸಿ ಬಂಡೀಪುರ ಡಿಸಿಎಫ್ ಪ್ರಭಾಕರನ್ ಅವರ ಮಾರ್ಗದರ್ಶನದಲ್ಲಿ ಚಿರತೆಯ ಮೃತದೇಹವನ್ನು ಸುಡಲಾಯಿತು. ಈ ಸಂದರ್ಭದಲ್ಲಿ D C F Prabhakaran, A C F J Ravindra, R F O Mallesh, doctor ಮಾ ವಾ ಮಿರ್ಜಾ ವಾಸಿಂ, ವನ್ಯಜೀವಿ ಪರಿಪಾಲಕ ನಂಜುಂಡರಾಜ ಅರಸ್, ಜಿ ಪಿ ಭರತ್ ಮತ್ತು ಪರಸಪ್ಪ ಇದ್ದರು.